ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಇದರ ಅಡಿಯಲ್ಲಿ ಬರುವ ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ Bengaluru ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯ Bengaluru ಜಂಟಿಯಾಗಿ ಸಸ್ಯ ಸಂತೆ ಎನ್ನುವ ವಿನೂತನ ಕಾರ್ಯಕ್ರಮವನ್ನ ಕಳೆದ ನಾಲ್ಕು ವರ್ಷಗಳಿಂದ ಆಚರಿಸ್ತಾ ಬರ್ತಾ ಇದ್ದೇವೆ.
ಹೊಸದಾಗಿ ಶುರು ಮಾಡೋದ್ರಿಂದ ಹಿಡಿದು ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಗಾರ್ಡನರ್ಸ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಸುಮಾರು ವೆರೈಟೀಸ್ ಲೋಕಲ್ ಆಗಿ ಸಿಗ್ದಲೇ ಇರೋ ಪ ಕೆಲವೊಂದು ಗಿಡಗಳನ್ನ ಮಾರ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ.
ರೀಸನಬಲ್ ರೇಟ್ಸ್ ಇದೆ, ಎಲ್ಲ ಚೆನ್ನಾಗಿರೋ ಪ್ಲಾಂಟ್ಸ್ ಕೂಡ ಹೆಲ್ದಿ ಹೆಲ್ದಿ ಪ್ಲಾಂಟ್ಸ್ ಇದೆ.
ಇದು ಎಲ್ಲರಿಗೂ ಅನುಕೂಲ. ಯಾರು ಸಸ್ಯ ಪ್ರೇಮಿಗಳಿದ್ದಾರೆ ಅವ್ರು ಎಲ್ಲರಿಗೂ ಅನುಕೂಲ. ಈ ಥರದ್ದು ಆಗಬೇಕು.
ಅಪ್ಪ ತಿಂಡಿ ಅಥವಾ ಊಟ ತಿನ್ನೋದು ಮರ್ತೇ ಹೋದರು. ಫುಲ್ಲು ಗಿಡ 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 ಅಂತಾನೆ ಇರ್ತಾರೆ. ಸೊ ಇಷ್ಟೇ ಹೇಳೋದು, ನಮ್ಮ ಅಪ್ಪಂಗೆ ಗಾರ್ಡನಿಂಗ್ ಅಂದರೆ ಪಂಚಪ್ರಾಣ.
This is very fantastic. We got so many business opportunities and also we got much publicity over there.
ಈ ವರ್ಷವೂ ಕೂಡ ಜುಲೈ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಮೂರು ದಿನಗಳ ಕಾಲ ಸಸ್ಯ ಸಂತೆಯನ್ನ ವಾರ್ಷಿಕವಾಗಿ ನಾವು ಏರ್ಪಡಿಸುವಂತಹ ಸಸ್ಯ ಸಂತೆಯನ್ನ ಏರ್ಪಡಿಸ್ತಾ ಇದ್ದೇವೆ.
ಅನೇಕ ಮಳಿಗೆಗಳನ್ನು ನಾವು ಏರ್ಪಡಿಸಿರುತ್ತೇವೆ. ಮಳಿಗೆಗಳನ್ನು ನೋಂದಾಯಿಸಿಕೊಳ್ಳಲು ದೂರವಾಣಿ ಸಂಖ್ಯೆ ಏಳು ಏಳು ಒಂಬತ್ತು ಐದು ಸೊನ್ನೆ ಏಳು ಎರಡು ಆರು ಒಂಬತ್ತು ಒಂಬತ್ತು ಸಂಖ್ಯೆಗೆ ತಾವು ಸಂಪರ್ಕಿಸಬಹುದು.